ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಸ್ವಲ್ಪನೇ ಅಂದರೆ ಒಂದು 1/4 ಕಪ್ನಷ್ಟು ಅಕ್ಕಿಯನ್ನು ನೆನೆಸ್ಕೊಂಡಿದ್ದೀನಿ ರೀ. 1 ಕಪ್ನಷ್ಟು ಅಲಸಂದೆ ಕಾಳು. ಇದು ತುಂಬ ಫೈಬರ್ ಕಂಟೆಂಟ್ ಇರುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಹಾಗಾಗಿ ನಾನು ಇದನ್ನು ಒಂದು ಕಪ್ನ ನೆನೆಸ್ಕೊಂಡಿದ್ದೇನೆ. ಒಂದು 4 ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಈಗ ಒಂದು 1 ಅವರ್ಕಿಂತ ಮುಂಚೆನೇ ಹಾಕ್ಕೊಂಡಿದ್ದೀನಿ ರೀ. ಇದರೊಳಗೆ ಇಲ್ಲಿ 1 ಚಮಚದಷ್ಟು ಮೆಂತ್ಯ ಇಟ್ಕೊಂಡಿದ್ದೀನಿ. ಈ ಮೆಂತ್ಯ ತುಂಬ ನಮಗೆ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಯಾಕಂದರೆ ನಮಗೆ BP, sugar ಮತ್ತು ಇದು ಕಾಲ ಕೈ ನೋವೆಲ್ಲ, ಮೊಳಕಾಲೆಲ್ಲ ನೋವು ಬರುತ್ತೆ ನೋಡಿರಿ, ಅದನ್ನು ತುಂಬ ಕಂಟ್ರೋಲ್ ಮಾಡುತ್ತೆ. ಮತ್ತು ಇದು ಯಾವಾಗಲೂ ನಮಗೆ ತಿಂದರೆ ನಮಗೆ ದೇಹದಲ್ಲಿ ತುಂಬ ಆರೋಗ್ಯವನ್ನು ವೃದ್ಧಿಗೊಳಿಸುತ್ತೆ ರೀ. ಹಾಗಾಗಿ ಇದು ಒಂದು ಮಾತ್ರ ದೋಸೆ, ಇಡ್ಲಿ ಯಾವ್ದು ಮಾಡಿದ್ರೂ ಸಹ ಹಾಕ್ರಿ. ಅಂದರೆ ಈ ಗೋಧಿ ಹಿಟ್ಟು ನಾವು ಮಾಡ್ತೀವಿ ನೋಡಿರಿ, ಗೋಧಿ ಹಿಟ್ಟು ಮಾಡಿಸ್ದಾಗ್ನೂ ಸಹ ಗೋಧಿ ಒಳಗೆ ಇದನ್ನು ಹಾಕಿ ಹಿಟ್ಟು ಮಾಡಿಸ್ತಾರೆ ನೋಡಿರಿ. ನಮಗೆ 1-2 kgಗೆ ಈ ಒಂದು 4 ಟೇಬಲ್ ಸ್ಪೂನು ಈ ಒಂದು ಮೆಂತ್ಯ ಹಾಕ್ರಿ. ಆವಾಗ ಸ್ವಲ್ಪ ನಮಗೆ ಅಂದರೆ ಸ್ವಲ್ಪ ಈಗೆಲ್ಲ ಫಾಸ್ಟ್ ಫುಡ್ ಅದು ಇದು ತಿಂದು ನಮ್ಮದು ಸ್ವಲ್ಪ ಆರೋಗ್ಯ ಹಾಳಾಗೋ ಚಾನ್ಸ್ ಇರುತ್ತೆ. ಇದು ತುಂಬ ಹೆಲ್ಪ್ ಆಗುತ್ತೆ. ಇದು ಒಂದು ಮಾತ್ರ ನಿಮಗಿದ್ದರೆ ತುಂಬ ಆರೋಗ್ಯಕ್ಕೆ, ಅಂದರೆ ದಿನ ಒಂದು ಸ್ವಲ್ಪ ನಾವು ಮೆಂತ್ಯ ಸೇವಿಸ್ತಾ ಇರ್ಬೇಕು ರೀ. ಯಾರು ನಮ್ಮ ಚಾನಲ್ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ನೀವು ಯಾವಾಗಲೂ ಇದೇ ಥರನೇ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ. ಇವಾಗ ನಾವು ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ ರೀ. ನಾನಿಲ್ಲಿ ಮಿಕ್ಸಿ ಜಾರನ್ನು ತೊಗೊಂಡಿದ್ದೇನೆ ರೀ. ಇದಕ್ಕೆ ನೋಡಿರಿ ನಾನು ನೆನೆಸಿ ಇಟ್ಟಿರುವಂತಹ ಅಲಸಂದೆ ಕಾಳನ್ನು ಸಹ ಹಾಕೋತಾ ಇದ್ದೇನೆ ರೀ. ಇವಾಗ ಇದಕ್ಕೆ ನಾವು ಅಲಸಂದೆ ಕಾಳು ಹಾಕೊಂಡಾದ್ಮೇಲೆ ನೆನೆಸಿಟ್ಟಿರುವಂತಹ ಅಕ್ಕಿಯನ್ನು ಸಹ ಹಾಕೋತಾ ಇದ್ದೀನಿ ರೀ. ಮತ್ತು ನಾವು ಸ್ವಲ್ಪನೇ ಮೆಂತ್ಯನ ನೆನೆಸ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಸಹ ಹಾಕೊಳ್ಳೋಣ ರೀ. ಮಕ್ಕಳಿಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವಾಗ ನಾವು ಇದಕ್ಕೆ ಎಲ್ಲವನ್ನು ಹಾಕೊಂಡಾದ್ಮೇಲೆ ನೋಡಿರಿ, ನಾನಿಲ್ಲಿ ಒಂದು 3 ಟೊಮೆಟೊವನ್ನು, ಹುಳಿ ಟೊಮೆಟೊವನ್ನು ಇಟ್ಕೊಂಡಿದ್ದೇನೆ. ಇದು ಟೇಸ್ಟ್ ಚೆನ್ನಾಗಿರುತ್ತೆ ರೀ. ಹಾಗಾಗಿ ನೀವು ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದ್ದರೆ ನೋಡಿರಿ ನೀವು ಧನಿಯಾ ಕಾಳು, ಜೀರಿಗೆ ಹಾಕ್ಕೋಬೋದು. ನಾನಿಲ್ಲ ಅಂತೇಳಿ ಸ್ಕಿಪ್ ಮಾಡಿದ್ದೀನಿ. ನೀವು ಹುಣಸೆ, ನಾನು ಹುಳಿ ಟೊಮೆಟೊವನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹುಣಸೆ ಹುಳಿಯನ್ನು ಹಾಕ್ಕೋಬೋದು ರೀ. ಇಲ್ಲಿ ನೋಡ್ಬೋದು ರೀ, ಸ್ವಲ್ಪನೇ ಶುಂಠಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ ರೀ. ಜೀರಿಗೆ ಮತ್ತು ಧನಿಯಾ ಕಾಳಿದ್ರೆ ಹಾಕ್ಕೋಬೋದು. ಇವಾಗ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ನಾನಿದು ಸ್ವಲ್ಪ ಗಟ್ಟಿನೇ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ ರೀ. ಇದಕ್ಕೇ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಇದಕ್ಕೇ ನಾವು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಅಂದರೆ ಈ ಥರ ಮೇಲ್ಗಡೆ ಹಾಕೊಂಡ್ರೆ ಆಗುತ್ತೆ ರೀ. ಅಂದರೆ ನಾವು ಒಂದೇ ಸರ್ತಿನೇ ಹಾಕಿ ರುಬ್ಬಿದಾಗೆ ಮತ್ತು ತೆಳು ಆಗುತ್ತೆ. ಅದಕ್ಕೆ ತೆಳುವಾದಾಗೆ ನಮಗೆ ದೋಸೆ ಹಾಕೋಕ್ಕೆ ಸರಿ ಆಗಲ್ಲ ರೀ. ಅದೇ ಸ್ವಲ್ಪ ನೀರು ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಂಚೂರು ಹಿಟ್ಟು ಹಾಕ್ಕೊಂಡು ನೀವು ಸರಿ ಮಾಡ್ಕೋಬೋದು. ಇವಾಗ ನೋಡ್ಬೋದು ರೀ, ನಮ್ಮದಿದು ಸರಿ ಇದೆ. ಅಂದರೆ ಇದು ನನಗೆ ಸ್ವಲ್ಪ ತುಂಬ ನೆನೆದಿಲ್ಲಲ್ರಿ ಇದ್ರದ್ದು ಮೆಣಸಿನ್ಕಾಯಿ, ಅದಕ್ಕೆ ಅದು ಆ ಥರ ಕಲರ್ ಕಾಣ್ತಾ ಇದೆ.
ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಧನಿಯಾ ಕಾಳಿಲ್ಲ ಅಂಥೇಳಿ ಧನಿಯಾ ಪುಡಿಯನ್ನು ಯೂಸ್ ಮಾಡಿದ್ದೇನೆ ರೀ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, 1/4 ಟೇಬಲ್ ಸ್ಪೂನ್ ಅರಿಶಿನ ರೀ. ಇದು ಜೀರಿಗೆ ರೀ, ಅದನ್ನು ಮನೇಲಿ ಮಾಡಿಲ್ಲ, ಪ್ಯಾಕೆಟಲ್ಲಿ ತಂದದ್ದು ಈ ಥರ ಬಂದಿದೆ. ಹಾಗಾಗಿ ನಾನು ಜೀರಿಗೆಯನ್ನು ಹಾಕೋತಾ ಇದ್ದೇನೆ. ಅದಕ್ಕೆ ಇದ್ದರೆ ನೀವು ಮಿಕ್ಸಿಗೆ ಹಾಕ್ಕೋಬೋದಂತೆ ಅಂದಿದ್ದೀನಿ ರೀ. ಇದು ನನ್ನ ಕಡೆಗೆ ಇಲ್ಲ ಅಂತ ಹೇಳ್ಕೇಸ ನಾನು ಪುಡಿಗಳನ್ನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ, ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈ ಥರ ನೀವು ಹಾಕ್ಕೊಂಡ್ರೆ ನೋಡಿರಿ, ಈ ಥರ ನಮಗೆ ಬ್ಯಾಟರು ರೆಡಿ ಆದರೆ ಸಾಕು. ಇವಾಗ ಇಲ್ಲಿ ನಾನು ದೋಸೆ ಹಂಚನ್ನು ಇಟ್ಕೊಂಡಿದ್ದೇನೆ ರೀ. ನಮ್ಮದು ದೋಸೆಯನ್ನು ಹಾಕ್ಕೊಳ್ಳೋಣ. ತುಂಬ ಹೀಟ್ ಮಾಡೋದು ಬೇಡ್ರಿ, ಅಂದರೆ ಸ್ವಲ್ಪ ಹೀಟ್ ಆದರೆ ಸಾಕು. ನಾವು ಕೈ ಇಟ್ಟು ನೋಡಿದಾಗೆ ಗೊತ್ತಿರುತ್ತೆ ನೋಡಿರಿ, ಆ ಥರ ಆದರೆ ಸಾಕು. ಈ ಒಂದು ಬ್ಯಾಟರು ಈ ಥರನೇ ಹಾಕ್ಕೊಳ್ಳೋದ್ರಿ. ನಾನು ಇದಕ್ಕೆ ಮೇಲ್ಗಡೆ ಈರುಳ್ಳಿ ಅದು ಏನು ಹಾಕಿಲ್ಲ. ನೀವು ಬೇಕಿದ್ದರೆ ಈರುಳ್ಳಿ ಅದು ಹಾಕೋತೀರ ಅಂತಂದರೆ ಹಾಕ್ಕೋಬೋದು ರೀ. ಸ್ವಲ್ಪ ನಿಧಾನಕ್ಕೆ ಇದೇ ಥರನೇ ಈ ಥರನೇ ಸರಿಗೆ ಮಾಡ್ಕೊಂಡ್ರೆ ಸಾಕ್ರಿ. ನೋಡ್ಬೋದು ನಮ್ಮದು ತುಂಬ ದಪ್ಪನೂ ಇಲ್ಲ, ತುಂಬ ತೆಳುವೂ ಇಲ್ಲ ರೀ. ಇವಾಗ ನೋಡಿರಿ, ಇದಕ್ಕೆ ನಾನು ಸ್ವಲ್ಪ ಆಯಿಲನ್ನು ಹಾಕ್ತಾಯಿದ್ದೀನಿ. ಇದ್ದವರು ಬಟರ್ ಹಾಕ್ಬೋದು, ತುಪ್ಪನೂ ಹಾಕ್ಬೋದು ರೀ. ನಾನು ಆಯಿಲನ್ನೇ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪನೇ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಇವಾಗ ಸ್ವಲ್ಪನೇ ನಾವು ಇದನ್ನು ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸ್ಬೇಕ್ರಿ. ಸ್ವಲ್ಪನೇ ಇದನ್ನು ತಟ್ಟೆ ಮುಚ್ಚಿ 1 ನಿಮಿಷಗಳ ಕಾಲ ಇದನ್ನು ಬೇಯಿಸೋಣ್ರಿ. ಇವಾಗ 1-1.5 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕ್ರಿ. ಈಗ ನೋಡೋಣ ರೀ, ನಮ್ಮದು ಅಂದರೆ ತಟ್ಟೆ ಈಗ ಮುಚ್ಚಿ ನಾವು 1 ನಿಮಿಷ 1.5 ನಿಮಿಷಗಳ ಕಾಲ ಆಗಿದೆ ರೀ. ಇವಾಗ ನಮ್ಮದು ದೋಸೆ ನೋಡ್ಬೋದು ರೀ, ರೆಡಿ ಆಗಿದೆ. ಇವಾಗ ಇದನ್ನು ನಾನು ಈ ಥರನೇ ತೆಕ್ಕೋತೀನಿ ರೀ. ಅಂದರೆ ನೋಡ್ಬೋದು ನೀವು, ತುಂಬ ಈಸಿಯಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ. ತುಂಬ ಗರಿ ಗರಿಯಾಗಿಯೂ ನಮ್ಮದು ದೋಸೆ ಬಂದಿದೆ ನೋಡ್ಬೋದು ರೀ. ಇವಾಗ ನಮ್ಮದು ದೋಸೆ ರೆಡಿ ಆಗಿದೆ ರೀ. ನಾವು ಇದನ್ನು ತೆಗೆದಿಟ್ಕೊಳ್ಳೋಣ. ಇವಾಗ ನಾವಿಲ್ಲೊಂದು ತಟ್ಟೆಗೆ ಹಾಕೊಳ್ಳೋಣ. ಇವಾಗ ನಮ್ಮದು ಎರಡನೇ ದೋಸೆಯನ್ನು ಹಾಕಿದ್ದೇವೆ ರೀ. ಚಟ್ನಿಗೆ ಒಗ್ಗರಣೆಯನ್ನು ಹಾಕೊಳ್ಳೋಣ ರೀ. ಇವಾಗ ನೋಡ್ಬೋದು, ನಾನು ಎಣ್ಣೆ ಬಿಸಿ ಮಾಡಿದ್ದೀನಲ್ರಿ, ಸಾಸಿವೆಯನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ನೋಡಿರಿ, ನಾವು ಒಂದು ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ. ಇವಾಗ ನಮ್ಮದು ಚಟ್ನಿದು ರೆಡಿ ಆಗಿದೆ. ನಾವು ಇದಕ್ಕೇ ಒಗ್ಗರಣೆಯನ್ನು ಹಾಕೊಳ್ಳೋಣ.